ಆಫ್ರಿಕಾದ ಗಾನಾ ವ್ಯಾಲಿಯ ತಾಣ ವಾವ್ ರೋಮಾಂಚನ ಇದು ಅಂಬರ್ ವ್ಯಾಲಿ ಶಾಲೆಯ ಫುಟ್ಬಾಲ್ ಮೈದಾನ ಸಂಜೆ ರಂಗಿನಿಂದ ಕಂಗೊಳಿಸುತ್ತಿತ್ತು ಹಸಿರಾದ ಪ್ರಕೃತಿಯ ಮಡಿಲಲ್ಲಿ ಇರುವ ಅಂಬರ್ ವ್ಯಾಲಿಯ ಫುಟ್ಬಾಲ್ ತಂಡ ಆಫ್ರಿಕಾ ಖಂಡದ ಗಾನಾ ದೇಶದ ಫುಟ್ಬಾಲ್ ತಂಡದ ಗೆಳೆಯರನ್ನು ಆತ್ಮೀಯವಾಗಿ ಸ್ವಾಗತಿಸಿದರು ಸೌಹಾರ್ದ ಪಂದ್ಯವಿದು ಅಂತಾರಾಷ್ಟ್ರೀಯ ಗೆಳೆಯರೊಂದಿಗೆ ಆಡುವ ಅದೃಷ್ಟ ಅಂಬರ್ ವ್ಯಾಲಿ ಶಾಲೆಯ ವಿದ್ಯಾರ್ಥಿಗಳದ್ದಾಗಿತ್ತು So, we're going to ask her like she get up, up. up. <laughs> oh, no, no, no. really fast. ಹ್ಮ್ ಇದು ನಿಜಕ್ಕೂ ದುಸ್ತರವಾದ ಪಂದ್ಯವಾಗಿತ್ತು ಅನುಭವಿ ಹಾಗೂ ಹಿರಿಯ ಆಟಗಾರರು ಅವರೆಲ್ಲ ಅಂಬರ್ವ್ಯಾಲಿ ಶಾಲೆಯ ವಿದ್ಯಾರ್ಥಿಗಳು ಧೈರ್ಯದಿಂದ ಮುನ್ನುಗ್ಗಿ ಗೋಲ್ ಹೊಡೆಯುವುದನ್ನು ನೋಡಲು ಹೆಮ್ಮೆ ಎನಿಸುತ್ತಿತ್ತು and their fatalities and everything was very good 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 and we like it and we hope next time we will come here and have fun with them and do our normal games like football and other ones and we are very excited for coming here from ghana all the way from ghana to here thank you very much. We dey here for Ambalet valley school a very good school we have a very fun here we love the football the community the compound everything is fine. Especially this game. We love it. But what I want to tell the students that they should try more possible to understand the football. Well, football is everywhere. So I'm begging the coaches, the sports teachers to teach them very good job. They shouldn't sleep. They should keep on practicing every day by day because football is about exercise. Without exercise you can't play football. Uh, it's an amazing experience for me and my players. ಸೊ ದಿಸ್ ಸ್ಕೂಲ್ ಈಸ್ ಒನ್ ಆಫ್ ದ ಬೆಸ್ಟ್ ಐ ಥಿಂಕ್ ಒನ್ ಆಫ್ ದ ಬೆಸ್ಟ್ ಸ್ಕೂಲ್ ಇನ್ ಇಂಡಿಯಾ ಆಲ್ಸೋ ಸೊ ವಿಕ್ಸ್ಪೀರಿಯನ್ಸ್ ಇಟ್ ವೆರಿ ಗುಡ್ ಎಕ್ಸ್ಪೀರಿಯನ್ಸ್ ಎವ್ರಿಥಿಂಗ್ ಇಸ್ ವೆರಿ ಗುಡ್ ಐ ಅಕಮಡೇಷನ್ ಎವ್ರಿಂಗ್ ತುಂಬ ಖುಷಿಯಾಗುತ್ತೆ ಕಿಡ್ಸಿಗೂ ಒಳ್ಳೆ ಎಕ್ಸ್ಪೋಜರ್ ಅಂತ ಹೇಳ್ಬೋದು ಈ ಥರ ಎಕ್ಸ್ಪೋಜರ್ಸಿಗೆ ಅದು ತುಂಬಾ ಕಷ್ಟ ಮತ್ತು ರೇರ್ ಆಪರ್ಚುನಿಟಿ ಫಾರ್ ದ ಕಿಟ್ಸ್ ಅಂತ ಹೇಳೋಕೆ ಇಷ್ಟಪಡ್ತೀನಿ ಗಾನ ಅವರು ಟೀಮ್ ಟೀಮಿಗೆ ಬಂದು ತುಂಬ ಆಯಿತು ಯಾಕೆಂದರೆ ನಮ್ಮ ಮಕ್ಕಳಿಗೆ ಒಂದು ಎಕ್ಸ್ಪೋಜರ್ ಅವ್ರ ಜೊತೆ ಆಡೋ ಒಂದು ಎಕ್ಸ್ಪೋಜರ್ ಸಿಗ್ತಾ ಇದೆ ಹಾಗೂ ಅವ್ರ ಗೇಮ್ಗೂ ನಮ್ಮ ಗೇಮ್ಗು ತುಂಬ ಡಿಫ್ರೆನ್ಸ್ ಇದೆ ಅದು ನಮ್ಮ ಮಕ್ಕಳು ಅದು ಫೈಟ್ ಕೊಟ್ಟು ಇದ್ದಾರೆ ಅದು ತುಂಬ ಮುಖ್ಯ ಆಫ್ರಿಕಾ ದೇಶದ ಆಫ್ರಿಕಾ ಖಂಡದ ಘಾನಾ ದೇಶದಿಂದ ಬಂದಂತಹ ಆಟಗಾರರು ಆಡ್ತಾ ಇದ್ದಾರೆ ಜೊತೆಗೆ ನಮ್ಮ ಅಂಬರಾಲಿ ಮಕ್ಕಳು ಆಡ್ತಾ ಇದ್ದಾರೆ ಇದನ್ನ ಆಡುವಾಗ ಆಗ್ತಾ ಇರುವಂತ ಖುಷಿ ಇಲ್ಲಿನ ಪರಿಸರಕ್ಕೂ ಮೀರಿದ್ದು ಇದು ಪರಿಸರದ ಜೊತೆಗೆ ಮಕ್ಕಳು ಇಟ್ಟಂತಹ ಪ್ರೀತಿ ಹಾಗೂ ಸೌಹಾರ್ದಯುತವಾದಂತಹ ಪಂದ್ಯ ಏನೇ ಈಗ ಹದಿಮೂರು ಜನ ಮಕ್ಕಳಿಗೆ ಈಗ ಹೇಳ್ಕೊಡ್ತಾ ಇದೋ ಅದು ಎಂಟೈರ್ ಮಕ್ಕಳು ಸ್ಪೋರ್ಟ್ಸ್ ಡೇ ಡಿಸೆಂಬರ್ ಟ್ವೆಂಟಿ ಎತ್ತಿಗೆ ಸ್ಪೋರ್ಟ್ಸ್ ಡೇ ಇದೆ ಆ ಡಿಸೆಂಬರ್ ಟ್ವೆಂಟಿ ಎತ್ತಿಗೆ ನಾವು ಒಳ್ಳೆ ಮಟ್ಟದಲ್ಲಿ ಒಂದು ಇಂಟರ್ ಸ್ಟ್ಯಾಂಡರ್ಡ್ಸಲ್ಲಿ ಸ್ಟ್ಯಾಂಡರ್ಡ್ಸ್ ಅಲ್ಲಿ ಒಂದು ಹಾರ್ಸ್ ಶೋ ಕೊಡಬೇಕು ಅಂತ ನಾವು ಪ್ಲಾನ್ ಮಾಡ್ತಾ ಇದೀವಿ Start. Good evening, uh, myself Rajiv Karmakar of Amber Valley Residential School. Welcome everyone to the horse riding site. I mm. would like to call upon the students uh, you know, to introduce uh, themselves and we are going to have... Good evening everyone, uh, I am parent of Anita Ajay and uh, uh, I am very proud that our kids like ಟಿಕನ್ ಬೈ ದಿ ಸ್ಕೂಲ್ ಟು ಆರ್ಗನೈಸ್ ಸಚಿನ್ ಇವೆಂಟ್ ಸೊ ಟು ಬೂಸ್ಟ್ ದೇರ್ ಕಾನ್ಫಿಡೆನ್ಸ್ ಲೆವೆಲ್ ಸೊ ಐ ರಿಯಲಿ ಫೀಲ್ ಹಪಿ ಟು ವಾಟ್ ದನ್ ಪ್ಲೇ ಇಟ್ ಸೋ ಎಂಟರ್ ಆ್ಯಂಡ್ ವಿತ್ಸ್ ಎನರ್ಜೆಟಿಕ್ ಪಕ್ಕ ಹೋಗುತ್ತಲ್ಲ ಅದು

ಶಾಲಾ ಪ್ರಾಂಶುಪಾಲರು ಉಪ ಪ್ರಾಂಶುಪಾಲರು ಶಿಕ್ಷಕರು ವಿದ್ಯಾರ್ಥಿಗಳು ಹಾಗೂ ಪಿಕ್ಬ್ರೇನ್ ಖ್ಯಾತಿಯ ಶ್ರೀ ಗಿರಿ ಬಾಲಸುಬ್ರಹ್ಮಣ್ಯಂ ಮತ್ತು ಗ್ರೇ ಕ್ಯಾಪ್ ಟೀಮಿನ ರಶ್ಮಿಯವರು ಈ ಆಟಕ್ಕೆ ಸಾಕ್ಷಿಯಾದರು